ಆಯ್ತಲ್ಲ, ಪುಚ್ಚರ ನಿಂದು ಕೂದಲೇ ಜಾಸ್ತಿ ಉಂಟು ಮಾರೈತಿ.
ಹೌದಂತ ಮಾರ್ರೆ. ಎಷ್ಟು ಹೋಗ್ತದೆ ಗೊತ್ತಾ ಕೂದಲು.
ಹೋಗ್ಲಿ ಹೋಗ್ಲಿ, ಇನ್ನೆಂತಾಗೆ ಮುದುಕಿಗೆ.
ಏ ವಿಡಿಯೋ ಕಳಿಸಿ ಈ ತರ ಕಟ್ ಮಾಡಿ ಅಂತ ಹೇಳಿ ನಾನೇ ಹೇಳಿ.
ಅಲ್ಲ, ಅದು ಆಗಿರ್ಬೋದು, ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆ ಕಟ್ಟಿಂಗ್ ಆಕ್ಚುಲಿ ಆಗಿ ಚೆನ್ನಾಗಿ ಕಾಣಿಸ್ತಾ ಇರೋದು ನನ್ನ ತಲೆಯಲ್ಲಿ ಆ ಕಟ್ಟಿಂಗ್ ಮಾಡಿರೋದ್ರಿಂದಾಗಿ. ಅಂದ್ರೆ ಆ ಕಟ್ಟಿಂಗಿಗೆ ವ್ಯಾಲ್ಯೂ ಜಾಸ್ತಿ ಬಂತು ಅಂತ ಹೇಳ್ತಾ ಇರೋದು ನಾನು. ಹೌದಲ್ವಾ? ಸರಿ, ನಿಜ ಹೇಳು, ಏನು ಪರವಾಗಿಲ್ಲ, ಒಪ್ಕೋ. ನಾನು ಹೇಗೋದಲ್ಲ ಪಟ್ಟ ಅಂತ ಒಂದೇ ಟೇಕಲ್ಲಿ ಹೇಳಿಬಿಡ್ತೇನೆ.
ಯಾಕೆ ಟೇಕ್ನ ಅಷ್ಟು ತಗೊಳ್ತೀರಾ ನೀವು? ಬೈತೀರಾ ಅದು ಅವರಿಗೂ ಗೊತ್ತಿಲ್ಲಲ್ಲ.
ನಾನು ಆಕ್ಚುಲ್ ಆಗಿ ನಾನು ಬೈಯುದಿಲ್ಲ ಆಯ್ತಾ. ಇವಾಗ ಒಂದು ಏನಾದ್ರು ಒಂದು ಕಾನ್ಸೆಪ್ಟ್ ನ ಒಂದ್ ಸತಿ ಹೇಳ್ಬೋದು, ಎರಡು ಸತಿ ಹೇಳ್ಬೋದು ಆಯ್ತಾ. ಮತ್ತೆ ಲಾಸ್ಟಿಗೆ ನಾನೇ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಇದೇ ಸರಿ ಆಯ್ತು, ಏನೋ ಒಂದು ಹೇಳಿದಲ್ಲ, ಇದನ್ನ ಸ್ವಲ್ಪ ಏನಾದ್ರೂ ಒಂದು ಮಾಡಿಬಿಟ್ಟು ಮತ್ತೆ ಮಿಕ್ಸ್ ಮಸಾಲ ಮಾಡಿಬಿಟ್ಟು ನಾನು ಆಕ್ಚುಲಿ ಅಪ್ಲೋಡ್ ಮಾಡ್ತೇನೆ, ಗೊತ್ತಾ ನಿಂಗೆ?
ನೀವು ಒಳ್ಳೆ ಹುಡುಗ ಆಗಿದ್ದಕ್ಕೆ ನಾನು ಹಾಗೆ ಭಾವನೆ.
ಚೂರು ಡೌ ಮಾಡ್ತಾವಳೆ, ಚೂರು ಡೌ ಮಾಡ್ತಿದ್ದಲ್ಲ ಆಯ್ತಾ. ಆಕ್ಚುಲ್ ಆಗಿ ಇದೆಲ್ಲ ಅಲ್ಲ. ಆಗಿದ್ರೆ ಸಾಕ್ಬೇಡಿ, ತಗೊಂಡೊಂದು ರೋಡಲ್ಲಿ ಬಿಡಬೇಡಿ, ಇದೆಲ್ಲ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನೆನ್ಪುಂಟ ನಿಂಗೆ? ಅದಕ್ಕೆ ಯಾರೊಬ್ಬ ಪುಣ್ಯಾತ್ಮ ಕಮೆಂಟ್ ಹಾಕಿದ್ದ ಅಂತ, ನಿನಗೆ ಅದನ್ನು ಮನೇಲಿ ತಗೊಂಡೋಗಿ ಸಾಕ್ಬೋದಿತ್ತಲ್ಲ ಅಂತ ಹೇಳಿ ಕಮೆಂಟ್ ಹಾಕಿದ್ದೆ. ಆ್ಯಕ್ಚುಲಾಗಿ ನಾನು ಅದನ್ನು ಮನೆಗೆ ತಂದೆ ಸಾಕ್ತಾ ಇದ್ದೇನೆ ಆಯ್ತಾ. ಎಲ್ಲಿಯಾದ್ರೂ ನಾನು ವಿಡಿಯೋ ಏನಾದ್ರು ನೋಡಿದ್ರೆ ಅವನಿಗೆ ಗೊತ್ತಾಗ್ಲಿ ಅಂತ ಆ ಪುಣ್ಯಾತ್ಮನಿಗೆ, ಅದಕ್ಕೋಸ್ಕರ ತೋರಿಸು ಅಂತ ಹೇಳಿ.
Happy wedding anniversary.
ಅದಕ್ಕೆಂತ ಆಡಿಲ್ಲ ಬ್ರೋ. ಎಂತ ಹೇಳುದಂತೆ, ಲೈಫಲ್ಲಿ ಎಷ್ಟು ಖುಷಿಯಾಗಿದ್ದಿ ನನ್ನ ಮದುವೆಯಾಗಿ?
ಎಂತ ಕೇಳಿದ್ದು? ಇಷ್ಟು ಇಷ್ಟು ಮುಷ್ಟಿ ಅಷ್ಟು. ಯಾಕೆ ಹೇಳಿ?
ಒಂದು ಕೈಯಲ್ಲಿ ಬರೀ ಮುಷ್ಟಿ ಅಷ್ಟ.
ಹಾ, ಹೃದಯ ಇರದೇ ಇಷ್ಟು, ಅದು ಗೊತ್ತಿಲ್ಲ ನಿಮಗೆ.
ಮತ್ತೊಮ್ಮೆ ಸ್ವಾಗತ ನಮ್ಮ ಹೊಸ ವ್ಲಾಗಿಗೆ. ಇವತ್ತಿಗೆ ನನ್ನ ಮದುವೆಯಾಗಿ 2 ವರ್ಷ ಕಂಪ್ಲೀಟ್ ಆಯ್ತಾಯ್ತಾ. ಸೊ ಇವತ್ತು ಸೆಕೆಂಡ್ ಇಯರ್ ನಮ್ಮದು ಆ್ಯನಿವರ್ಸರಿ ಮಾಡ್ತಾ ಇದ್ದೇವೆ ನಾವು. ಸೊ ಒಂದು ಥರ ಎಂತ ಹೇಳಬೇಕಂದ್ರೆ, ನಿಜ ಹೇಳಬೇಕು ಸುಳ್ಳು ಹೇಳ್ಬೇಕಂತ ಕನ್ಫ್ಯೂಸ್ ಆಗ್ತದೆ ನನಗೆ.
ಮ್ಯೂಸಿಕ್.
ಇಲ್ಲ, ಆ್ಯಕ್ಚುಲಾಗಿ ನನಗೆ ಲಕ್ಷ್ಮಿ ತುಂಬ ಸಪೋರ್ಟಿವ್ ಆಗಿದ್ಲ ಆಯಿತಾ. ಸೊ ಇಷ್ಟು ವರ್ಷ ಇವಾಗ ಏನು ನಮ್ಮ 2 ವರ್ಷದ ಜರ್ನಿ ಉಂಟಿದ್ರೆ ನಾನು ನಿಜವಾಗ್ಲೂ ಖುಷಿಯಾಗೇ ಇದ್ದೇನೆ ಅಂತ ಬೇಜಾರು ಗೀಜಾರೆಲ್ಲ ಏನಿಲ್ಲ. ಸೊ ಇವತ್ತು ನಮ್ಮದು ಪ್ಲ್ಯಾನ್ ಏನಪ್ಪ ಅಂತ ಹೇಳಿದರೆ, ಎಲ್ಲಿಯಾದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬರುವಂತ ಇದ್ದೆ. ನಾನು ನೋಡಿ ರೆಡಿಯಾಗಿದ್ದೇನೆ. ನನಗಿನ್ನು ಸ್ವಲ್ಪ ಶಾಪಲ್ಲಿ ಹೋಗಿ ಸ್ವಲ್ಪ ಕೆಲಸ ಉಂಟು, ಅಲ್ಲಿ ಹೋಗಿ ಮುಗಿಸ್ಕೊಂಡು ಆಮೇಲೆ ಮಗುದು ಸ್ನಾನ ಎಲ್ಲ ಆಗ್ಲಿಕ್ಕೆ ಉಂಟು. ಸೊ ಅದೆಲ್ಲ ಆದ ನಂತರ ಲಕ್ಷ್ಮಿ ರೆಡಿಯಾಗಿ ಬರ್ತಾರೆ. ಸೊ ನಾವು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗುವಂಥ ಪ್ಲ್ಯಾನ್ ಹಾಕಿದ್ದೇವೆ. ಸೊ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಥರ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋನ ಶುರು ಮಾಡೋಣ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಈ ಕಡೆ ಎಲ್ಲ ಉಂಟಲ್ಲ, ಈ ಮಳೆಗಾಲದಲ್ಲೆಲ್ಲ ಕೆಸರಡೊಂಜಿ ದಿನ ಅಂತ ಮಾಡ್ತಾರೆ. ಕೆಸರಡೊಂಜಿ ದಿನ ಅಂದರೆ ಈ ಕೆಸರಲ್ಲಿ ಒಂದು ದಿನ ಅಂತ, ಕೆಸರಲ್ಲೆಲ್ಲ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಎಲ್ಲ ಇಟ್ಟಿರ್ತಾರೆ. ಇಲ್ಲಿ ನೋಡಿ, ಅಲ್ಲಿ ಈ ತರ ಇರ್ತದೆ. ಅಂದ್ರೆ ಈ ತರ ಎಲ್ಲ ಕೆಸರು ಮಾಡಿರ್ತಾರೆ, ಅಂದ್ರೆ ಕೆಸರಲ್ಲೇ ಇರುವಂತ ಒಂದು ಪ್ರೋಗ್ರಾಮ್ ಅದು. ಬಟ್ ನಮ್ಮ ರೋಡ್ ಎಲ್ಲಿ ತನಕ ಅಂದ್ರೆ ತಲೆ ತಲೆ ಹೇಗಾಗಿದೆ ಅಂದ್ರೆ ಕೆಸರಲ್ಲಿ ಕೆಸರಡು ಒಂಜಿ ದಿನ ಆಗಿದೆ ನೋಡಿ. ಒಂದು ಕೈಯಲ್ಲಿ ಗಾಡಿ ಓಡಿಸ್ಲಿಕ್ಕೆ ಸಹ ಭಯ ಆಗ್ತದೆ, ಹಿಂದಿನ ಟೈರ್ ಬೇರೆ ಫ್ಲಾಟ್ ಆಗ್ಬಿಟ್ಟಿದೆ.
ಅನ್ನ ಉಣ್ಣ ಊರ್ ಬಿಟ್ಬಿಟ್ಟು ಇದ್ಯಾವ ಸುಡ್ಗಾಡು ಬಂದವಪ್ಪ ಕೇಳ್ಕೊಂಬತ್ತೀನಿ ಇರ್ಲಾ.
ಶಾಬಾ, ಎಂತ ಚಂದ ಕಾಣ್ತಾ ಉಂಟಂದ್ರೆ ಅದ್ಭುತ ಅದ್ಭುತ ಮಾರೆ, ಭಯಂಕರ ಆಗಿದೆ ಡ್ರೆಸ್ ಅಲ್ಲ. ನಾನೇ ಗಿಫ್ಟ್ ಮಾಡಿದ್ದು.
ಸುಮ್ಮನೆ ಒಂಥರ ಲವ್.
ನಿನಗ್ ಲವ್, ನನಗೆ ನೋವು.
ಆಯ್ತಲ್ಲ, ಪುಚ್ಚರಮ್ಮಗಿಂತ ನಿಂದು ಕೂದಲೇ ಜಾಸ್ತಿ ಉಂಟು ಮಾರೈತಿ.
ಹೌದು ಅಂತ ಎಷ್ಟು ಹೋಗ್ತದೆ ಗೊತ್ತಾ ಕೂದಲು.
ಹೋಗ್ಲಿ ಹೋಗ್ಲಿ, ಇನ್ನೆಂತಾಗೆ ಮುದುಕಿಗೆ
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಹೇಳು, ಎಂತದ ಕೇಳ್ತಿದ್ದಲ್ಲ ಹೇಳಿ ಇವಾಗ.
ಇದು ಈ ಕಟ್ಟಿಂಗ್ ನಾನೇ ಹೇಳಿದ್ದು ಮಾಡ್ಸಕ್ಕೆ ಅಂತ ಹೇಳಿ ಅಂತ ವಿಡಿಯೋದಲ್ಲಿ.
ನಿನ್ನ ತಲೆಯಲ್ಲಿ ಇವಾಗ ಎಂತ ನಾನು ಕಟ್ಟಿಂಗ್ ಮಾಡಿಸಿ ಇಷ್ಟು ಚಂದ ಕಾಣಿಸ್ತಿರೋದು ನಿನ್ನ ತಲೆಯಲ್ಲಿ ಇವಾಗ.
ಹೌದು ಹೌದೌದು.
ಆ್ಯಕ್ಚುಲಾಗಿ ನಾವು ಹುಟ್ಟುವಾಗಲೇ ಚಂದ ಗೊತ್ತಾ ನಿಮಗೆ? ನೀವು ಹೇಳಿರೋ ಕಟ್ಟಿಂಗಿಂದಾಗಿ ನಾವು ಈ ಥರ ಕಾಣಿಸ್ತಾ ಇರೋದಲ್ಲ. ನನಗೆ ಆ ಕಟ್ಟಿಂಗ್ ಮಾಡಿರೋದ್ರಿಂದಾಗಿ ಆ ಕಟ್ಟಿಂಗಿಗೆ ಒಂದು ಕಲೆ ಬಂತು ಅಂತ ಹೇಳ್ಬೋದು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಏ ವಿಡಿಯೋ ಕಳಿಸಿ ಈ ತರ ಕಟ್ ಮಾಡಿ ಅಂತ ಹೇಳಿ ನಾನೇ ಹೇಳಿದ್ದು.
ಅಲ್ಲ, ಅದು ಆಗಿರ್ಬೋದು, ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆ ಕಟ್ಟಿಂಗ್ ಆಕ್ಚುಲಿ ಆಗಿ ಚೆನ್ನಾಗಿ ಕಾಣಿಸ್ತಾ ಇರೋದು ನನ್ನ ತಲೆಯಲ್ಲಿ ಆ ಕಟ್ಟಿಂಗ್ ಮಾಡಿರೋದ್ರಿಂದಾಗಿ. ಅಂದ್ರೆ ಆ ಕಟ್ಟಿಂಗಿಗೆ ವ್ಯಾಲ್ಯೂ ಜಾಸ್ತಿ ಬಂತು ಅಂತ ಹೇಳ್ತಿರೋದು ನಾನು. ಹೌದಲ್ವಾ? ಸರಿ, ನಿಜ ಹೇಳು, ಏನು ಪರವಾಗಿಲ್ಲ, ಒಪ್ಕೋ
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಒಪ್ಕೋ.
ಇದೆ ನೋಡು ವೈಟ್ ಕೂದಲು ಇಲ್ಲಿ.
ಎಲ್ಲಿ ವೈಟ್? ಅದು ವೈಟ್ ಅಲ್ಲ, ಅದು ಸ್ವಲ್ಪ ಕಲರ್ ಶೇಡ್ ಮಾಡಿಸಿಲ್ಲ ನಾನು, ಅಂದ್ರೆ ವೈಟ್ ಶೇಡ್ ಇರಲಿ ಅಂತ. ಯಾಕಂದ್ರೆ ಇವಾಗ ನೋಡು, ನಾವೊಂದು ಯಾವ್ದೋ ಒಂದು ಇವಾಗ ಒಂದು ಏನೋ ಒಂದು ವಸ್ತು ತಗೊಳ್ತೇವೆ, ಒಂದು ಸಣ್ಣ ಒಂದು ಡಾಟ್ ಆದ್ರೂ ಬೇಕಂತ. ಹೇಗೆ ಗೊತ್ತುಂಟ, ಅವಾಗ ನಮಗೆ ದೃಷ್ಟಿ ಬೀಳುದಿಲ್ಲ ಅಂತ ಲೆಕ್ಕ.
ಯಾವ ಇವು ಇವೆಲ್ಲ?
ಹೇಗಂತಿದ್ದಾಳೆ ಅಂತ ಕಮೆಂಟ್ ಮಾಡಿದ್ದೆ, ಲಕ್ಷ್ಮಿ ಹೇಗಂತಿದ್ದಾಳೆ ಮಾರೆ.
ಇದು ನಾನೇ ತಗೊಂಡದ್ದು ಡ್ರೆಸ್.
ಒಂದು ಅದು ಸೆಲೆಕ್ಟ್ ಮಾಡಿದ್ಯಾರು? ಡ್ರೆಸ್ ಸೆಲೆಕ್ಟ್ ಮಾಡಿದ್ಯಾರು ಹೇಳು, ಪರವಾಗಿಲ್ಲ, ನಾಚಿಕೆ ಮಾಡಬೇಡ, ಹೇಳು. ಡ್ರೆಸ್ ಅನ್ನು ಸೆಲೆಕ್ಟ್ ನಾನು ಮತ್ತೆ ನೀನು ಇಬ್ಬರೇ ಹೋಗಿದ್ದೆ, ಅದರಲ್ಲಿ ನಮ್ಮ ಹೇಗೆ ಬಂದ್ರು ಮತ್ತೆ.
ಅಮ್ಮ ನಂದು ಮಗಳು, ನಾನು ಹಂಗೆ ಹೇಳೋದು.
ಅವಳಿಗೆ ಒಪ್ಕೊಳ್ಳಿಕ್ಕೆ ಮನ್ಸಿಲ್ಲ. ಆಕ್ಚುಲಿ ಈ ಡ್ರೆಸ್, ಈ ತರದ ಡ್ರೆಸ್ ಎಲ್ಲ ಹಾಕಲ್ಲ ಅಂತ ಹೇಳಿದ್ಲ ಆಯ್ತಾ. ಬಟ್ ನಾನು ಹೇಳಿದೆ ಫುಲ್ ಟ್ರೆಂಡ್ ಆಗಿರ್ಬೇಕು, ಜಾತ್ರೆ ಕಾಣ್ಬೇಕು, ಎಲ್ಲಿ ತನಕ ಮ್ಯಾಚಿಂಗ್ ಮ್ಯಾಚಿಂಗ್ ಅಂದ್ರೆ ನೋಡಿ, ನಂದು ಕ್ರಾಕ್ಸ್ ಸಮೇತ ಅವಳು ಹಾಕೊಂಡಿದ್ದಾಳೆ.
ಇಲ್ಲಿ ನೋಡಿ ಯೂನಿಫಾರ್ಮ್ ಪ್ಲೀಸ್. ನಂಗಿದು ಬೇಡ, ನಂಗಿದು ಬೇಡ, ನಂಗಿದು ಬೇಡ.
ತೋರ್ಸ್ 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 ನೋಡಿ, ನಂದು ಕ್ರಾಕ್ಸ್ ಅವಳಿಗೆ ಕೊಟ್ಟಿದ್ದೇನೆ. ಯಾಕಂದ್ರೆ ಅದು ಫುಲ್ ಯೂನಿಫಾರ್ಮ್ ಅಲ್ಲ ಅದು, ಅದು ಆಕ್ಚುಲಿ ಆಗಿ ಟ್ರೆಂಡ್.
ಯೂನಿಫಾರ್ಮ್ ಗೊತ್ತಾ ಹೀಗೆ?
ಇದು ಏನಂದ್ರೆ ಹೇಗೆ ಅಂತ ಹೇಳಿದ್ರೆ, ಆ ಟ್ರೆಂಡ್ ಬಗ್ಗೆ ಎಲ್ಲ ಗೊತ್ತಿದೆ, ಸ್ವಲ್ಪ ಟ್ರೆಂಡಿ ಮಾಡ್ತಿದ್ದೇನೆ ನಾನು ಅವಳನ್ನ, ಆಯ್ತಾ.
Congratulation brother.
ನಾನ್ ಮೊದ್ಲೇ ಟ್ರೆಂಡ್ ಆಯ್ತಾ?
ಇಲ್ಲ, ಅವಳು ಆಕ್ಚುಲ್ ಆಗಿ ಟ್ರೆಂಡ್ ಇರಲಿಲ್ಲ, ನನ್ನ ಜೊತೆ ಬಂದು ಇವಾಗ ಸ್ವಲ್ಪ ಟ್ರೆಂಡಿ ಆಗಿದ್ದಾಳೆ.
ಯಬ್ಬೋ.
ನಿಜವಾಗ್ಲೂ ಹೌದು, ನೀನು ಒಪ್ಕೋ, ಜೆನ್ಯೂನ್ ಆಗಿರ್ಬೇಕು ಯಾವಾಗ್ಲೂ ಮನುಷ್ಯ, ನಿಜ ಒಪ್ಕೋ.
ಹಾ, ನಿಮ್ಮನ್ ರೀಲ್ಸ್ ಅಲ್ಲಿ ನಾನೇ ಅಲ್ಲ ನಿಮಗೆ ಇದ್ ಮಾಡುದು.
ಎಂತ ಇದು ಅಂದ್ರೆ ಯಾವ್ದು ಅಂತ ಆಗ್ಬೇಕಲ್ಲ,
ಬರೀ ಇಂಥದೆಯಾ.
ಹಾ, ನಿಮ್ಮನ್ನೆಲ್ಲ ಗುರ್ತಿಸ್ತಾರಲ್ಲ ನನ್ನಿಂದಾನೆ ಎಂತ.
ಇದು ಅಂದ್ರೆ ಇವಳು ರೆಕಗ್ನೈಸೇಷನ್ ಇವಳಿಂದಾಗಿ ರೀಲ್ಸ್ ಅಲ್ಲಿ ಸಿಗ್ತಿರೋದು ಅಂತ ಹೇಳ್ತಾರೆ. ಆಕ್ಚುಲ್ ಆಗಿ ರೀಲ್ಸ್ ಅಲ್ಲಿ ಅದರ ಕಾನ್ಸೆಪ್ಟ್ ಎಲ್ಲ ಕ್ರಿಯೇಟ್ ಮಾಡೋದು ನಾನೇ ಆಯ್ತಾ. ಇವಳು ಸುಮ್ಮನೆ ಒಂದು ಎಂತ ಹೇಳ್ತಾರೆ ಅದಕ್ಕೆ, ಒಂದು ಆರ್ಟಿಸ್ಟ್ ಅಷ್ಟೇ, ಆರ್ಟಿಸ್ಟ್.
ಹಾ ಆಯ್ತು, ಇನ್ನೊಂದ್ಸರಿ ಬರೋದಿಲ್ಲ ಬಿಡಿ.
ಒಂದೊಂದ್ ಸತಿ 22 ಟೇಕ್, ಒಂದೊಂದ್ ಸತಿ 26 ಟೇಕ್ ಎಲ್ಲ ಆಗ್ತದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಾ,
ನಾನು ಹೇಗೋದ್ರ ಪಟ್ಟ ಅಂತ ಒಂದೇ ಟೇಕಲ್ಲಿ ಹೇಳಿಬಿಡ್ತೇನೆ.
ಯಾಕೆ ಟೇಕ್ನ ಅಷ್ಟು ತಗೊಳ್ತೀರಾ ನೀವು? ಬೈತೀರಾ ಅದು ಅವರಿಗೂ ಗೊತ್ತಿಲ್ಲಲ್ಲ.
ನಾನು ಆಕ್ಚುಲ್ ಆಗಿ ನಾನು ಬೈಯುದಿಲ್ಲ ಆಯ್ತಾ. ಒಂದು ಏನಾದ್ರು ಒಂದು ಕಾನ್ಸೆಪ್ಟ್ ನ ಒಂದ್ ಸತಿ ಹೇಳ್ಬೋದು, ಎರಡು ಸತಿ ಹೇಳ್ಬೋದು ಆಯ್ತಾ. ಮತ್ತೆ ಲಾಸ್ಟಿಗೆ ನಾನೇ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಇದೇ ಸರಿ ಆಯ್ತು, ಏನೋ ಒಂದು ಹೇಳಿದಲ್ಲ, ಇದನ್ನು ಸ್ವಲ್ಪ ಏನಾದ್ರೂ ಒಂದು ಮಾಡಿಬಿಟ್ಟು ಮತ್ತೆ ಮಿಕ್ಸ್ ಮಸಾಲ ಮಾಡಿಬಿಟ್ಟು ನಾನು ಆಕ್ಚುಲಿ ಅಪ್ಲೋಡ್ ಮಾಡ್ತೇನೆ, ಗೊತ್ತಾ ನಿಂಗೆ?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
2 ವರ್ಷ ಆಯ್ತು ಮದುವೆ ಆಗಿ. ಹೇಳು, ಮದುವೆ ಎಕ್ಸ್ಪೀರಿಯನ್ಸ್ ಹೇಗಾಯ್ತು? ಲೈಫ್ ಹೇಗುಂಟು? ಲೈಫ್ ಹೇಳು, ಲೈಫ್ ಹೇಗುಂಟು?
ಈಗೀಗ ಮದುವೆ ಆಗಿದೆ ಅಂತ ಅನ್ಸ್ಕೊಂಡು ನಂಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಿಯಾದ್ರೂ ಹೋಗುವ, ಊಟಿಗೆಲ್ಲಾದ್ರೂ ಹೋಗುವ ಅಂತ ಆಗ್ತಾ ಉಂಟು.
ಭಯಂಕರ ಮಾರೆ. ಮದ್ವೆ ಆಗಿ ಸಹ ಫಸ್ಟ್ ಟೈಮ್ ಒಬ್ಳು, ಅದ ಮನ್ಸಿನ ಮಾತಾ ಗೊತ್ತಿಲ್ಲ. ಮದ್ವೆ ಆದ ನಂತರ ಸಹ ಮದ್ವೆ ಆದವ್ರು ಹೇಳುದು, ಅಯ್ಯೋ ದಾಯಣ್ಣ ಮದ್ವೆ ಮಾರೆ ಅಂತ ನಮ್ಮ ತುಳುವಲ್ಲಿ ಹೇಳ್ತಾರೆ, ಯಾಕಾದ್ರೂ ಮದ್ವೆ ಆದೆ ಅಂತ ಹೇಳಿ. ಅಂತದ್ರಲ್ಲಿ ಇವಳು ಇನ್ನೂ ಸಹ ಒಂದು ಹೋಪ್ ಇಟ್ಕೊಂಡಿದ್ದಾಳೆ ಅಂದ್ರೆ ಮೆಚ್ಚಲೇಬೇಕು ಮಾರೆ.
ನೀವು ಒಳ್ಳೆ ಹುಡುಗ ಆಗಿದ್ದಕ್ಕೆ ನಾನು ಹಾಗೆ ಭಾವನೆ
ಚೂರು ಡೌ ಮಾಡ್ತಾವಳೆ, ಚೂರು ಡೌ ಮಾಡ್ತಿದ್ದಾಳೆ ಆಯ್ತಾ. ಆಕ್ಚುಲ್ ಆಗಿ ಇದೆಲ್ಲ ಅಲ್ಲ. ಏನು ಹೇಳ್ದಂಗಿತ್ತು ಹೇಳು, ಮುನು ಮುನು ಮಾಡಬೇಡ. ಹೇಳಿದ್ರೆ ಓಪ್ ಇದು ನಾಗವಳಿ ತರ ಕಾಣ್ತಿದ್ದಿ ಸರಿ.
ಕಾಣ್ಲಿ.
ಇವಾಗ ಎಂತ ಇಲ್ಲಿ ನಿಲ್ಸಿ ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ತಿಂಡಿ ಗಿಂಡಿ ಎಲ್ಲ ತಿಂದಾಯ್ತು. ಇವಾಗ ಇಲ್ಲಿ ಒಂದು ಫೋಟೋ ಶೂಟ್ ಆಗ್ಲಿಕ್ಕೆ ಉಂಟು. ಆಕ್ಚುಲ್ ಆಗಿ ನಾವೊಂದು ಇದು ವಿಡಿಯೋ ಶೂಟ್ ಮಾಡ್ಕೊಂಡ್ ಬಂದ್ವಿ, ನಾವೇ ಸೆಲ್ಫ್ ಆಗಿ ಅಂತ ವಿಡಿಯೋ ಶೂಟ್ ಮಾಡಿ. ನಾನು ಸಣ್ಣ ಬೈಟ್ ಹಾಕಿರ್ತೇನೆ, ನೀವು ನೋಡ್ಕೊಂಡ್ ಬನ್ನಿ ಆಯ್ತಾ. ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ಲಿಕ್ಕೆ ಅಂತ ಮಾಡಿದೆ ಆಕ್ಚುಲಿ.
ನೀವು ಮೋಸ ಮಾಡಿ ನಮಗೆ ಮದುವೆ ಮಾಡ್ತಿದ್ದು. ಒಳ್ಳೆ ಅಮಾಯಕ ಹುಡುಗ ಸಿಕ್ಕಿದ, ಬಕ್ರ ಮಾಡ್ಬೋದು ಅಂತ.
ಹಾ ಹಾ, ನೀವು ನಂಬಿದ್ರಿ, ನೀವು ಬಕ್ರ ಆದ್ರಿ.
ಹಾಂ, ನಾವು ಬಕ್ರ ಆಗಿದಲ್ಲ, ನೀವು ಬಕ್ರ ಮಾಡಿದ, ಆ ಥರ ಮಾಡಿ.
ಬರೀ ಡೌಗಳು, ಬರೀ ಡೌಗಳು.
ನಾಯಿ ಬಗ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಮಾಡಿ ಹಾಕಿದ್ದೆ ಆಯಿತಾ. ಎಂತ ಹಾಕಿದೆ ಅಂತ ಹೇಳಿದರೆ, ನಾಯಿಗಳನ್ನ ಎಂತ ಹೇಳ್ತಾರೆ, ಸಾಕ್ಲಿಕ್ಕೆ ಆಗದಿದ್ರೆ ಸಾಕಬೇಡಿ, ತಗೊಂಡೊಂದು ರೋಡಲ್ಲಿ ಬಿಡಬೇಡಿ, ಇದೆಲ್ಲ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ನೆನ್ಪುಂಟ ನಿಮಗೆ? ಅದಕ್ಕೆ ಯಾರೊಬ್ಬ ಪುಣ್ಯಾತ್ಮ ಕಮೆಂಟ್ ಹಾಕಿದ್ದ, ಎಂತ ನಿನಗೆ ಅದನ್ನು ಮನೇಲಿ ತಗೊಂಡೋಗಿ ಸಾಕ್ಬೋದಿತ್ತಲ್ಲ ಅಂತೇಳಿ ಕಮೆಂಟ್ ಹಾಕಿದ್ದೆ. ಆ್ಯಕ್ಚುಲಾಗಿ ನಾನು ಅದನ್ನು ಮನೆಗೆ ತಂದೆ ಸಾಕ್ತಾ ಇದ್ದೇನೆ ಆಯಿತಾ. ಎಲ್ಲಿಯಾದರೂ ನಾನು ವೀಡಿಯೋ ಏನಾದ್ರು ನೋಡಿದ್ರೆ ಅವನಿಗೆ ಗೊತ್ತಾಗಲಿ ಅಂತ ಆ ಪುಣ್ಯಾತ್ಮನಿಗೆ, ಅದಕ್ಕೋಸ್ಕರ ತೋರಿಸುವ ಅಂತೇಳಿ. ನಾವು ಸುಮ್ಮನೆ ಬೊಗಳೆ ಬಿಡ್ತಲ್ಲ ನೋಡಿ. ಆ ನಾಯಿ ನಾನು ನಿಮಗೆ ಬೇಕಾದ್ರೆ ಆ ಒಂದು ಕ್ಲಿಪ್ಪಿಂಗ್ ಇಲ್ಲಿ ಸೈಡಲ್ಲಿ ಹಾಕ್ತೇನೆ, ಅವಾಗ ಗೊತ್ತಾಗ್ತದೆ ನೋಡಿ. ಆ ನಾಯಿನ ನಾನು ಮನೇಲಿ ತಂದು ಸಾಕ್ತಾನೆ ಇದ್ದೇನೆ ಆಯಿತಾ. ನೋಡಿ ಇಲ್ಲಿ ಹೇಗಿತ್ತು ಆ ವಿಡಿಯೋದಲ್ಲಿ, ಇವಾಗ ಹೇಗಿದ್ದಾನೆ ನೋಡಿ, ಹೇಗಿದ್ದಾಳೆ ನೋಡಿ, ಹೇಗಿದ್ದಲೇ ನೋಡಿ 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 ಆಟ. ವಿಡಿಯೋದಲ್ಲಿ ಎಂತ ಹೇಳಿದೆ ಅಂದರೆ ನೋಡಿ, ಯಾರೋ ಒಂದು ನಾಯಿ ಮರಿ ಅಂತ ತಗೊಂಬಂದು ಬಿಟ್ಟಿದ್ರೆ ಆಯ್ತಾ. ಅದು ಆ್ಯಕ್ಚುಲಾಗಿ ಯಾವುದೇ ಆಗಿರ್ಬೋದು ಪ್ರಾಣಿ, ನಾಯಿ ಮರಿ ಅಂತಲ್ಲ, ನಾನು ತುಂಬ ಕಡೆ ನೋಡಿದ್ದೇನೆ. ಈ ಬೆಕ್ಕು ಮರಿಗಳೆಲ್ಲ ರೋಡ್ ಸೈಡಲ್ಲಿ, ಕೆಲವು ಈ ಹೊಳೆ ಬದಿಯಲ್ಲೆಲ್ಲ ನಾನು ನೋಡಿದ್ದೇನೆ ತುಂಬ ಸರ್ತಿ ಆಯಿತಾ. ಸೊ ನಿಮಗೆ ಸಾಕಲಿಕ್ಕೆ ಆಗಲಿಲ್ಲ ಅಂದರೆ ಯಾಕೆ ಬೆಕ್ಕು ನಾಯಿಯನ್ನು ಸಾಕ್ತೀರಾ? ಹೆಣ್ಣು ಮರಿ ಆದ ಕೂಡಲೇ ಉಂಟಲ್ಲ, ತಗೊಂಡೋಗಿ ಅದನ್ನು ಎಲ್ಲಿಯಾರು ಬಿಸಾಡಿ ಬಿಡ್ತಾರೆ. ಎಲ್ಲಿಯಾದರೂ ಒಂದು ಗೋಣಿಯಲ್ಲಿ ಕಟ್ಟಿಟ್ಟ, ನಾವು ಎಷ್ಟು ನೋಡಿದ್ದೇವೆ ಗೊತ್ತಾ, ನಾವು ಗೋಣಿಯಲ್ಲಿ ಕಟ್ಟಿಟ್ಟು ಬಿಸಾಡೋದು, ಈ ಥರ ಎಲ್ಲ ಮಾಡಿದ್ದಾರೆ. ಆ ನಾಯಿ ಮರಿ ಒಂದು ಅಲ್ಲೇ ಓಡಾಡ್ತಾ ಇತ್ತು ಆಯಿತಾ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡಿ ಹಾಕಿದ್ದಕ್ಕೆ ಒಬ್ಬ ಕಮೆಂಟ್ ಮಾಡಿದ್ದ ಅಂತ ಹೇಳಿದೆ ಅಲ್ಲ, ಸೊ ಅದನ್ನು ಕಮೆಂಟ್ ಕೂಡ ಮಾಡಿದರೆ ಯಾರೊಬ್ಬ ವ್ಯಕ್ತಿ. ಸೊ ಮನೆಗೆ ತಗೊಂಡೋಗಿ ಸಾಕ್ಬೋದಲ್ಲ ಅಂತ. ನಾನು ಆ್ಯಕ್ಚುಲಾಗಿ ಅದನ್ನು ಅವತ್ತೇ ಮನೆಗೆ ತಗೊಂಬಂದಿದ್ದೇನೆ ಆಯಿತಾ. ಅವತ್ತೇ ಮನೆಗೆ ತಗೊಂಬಂದು ಸಾಕ್ತೇನೆ. ಅದನ್ನು ನನಗೆ ಮತ್ತೆ ಶೋ ಆಫ್ ಮಾಡಬೇಕು ಅಂತ ಏನಿಲ್ಲ, ತೋರಿಸ್ಬೇಕು ಅಂತ ಏನಿಲ್ಲ, ನಾನು ತಂದು ಸಾಕ್ತಿದ್ದೇನೆ ಅಂತ. ನನಗೆ ಯಾಕಂದರೆ ಇವತ್ತು ಆ ಮರಿಯನ್ನು ನೋಡುವಾಗ ನನಗೆ ನೆನಪಾಯ್ತು ಆ್ಯಕ್ಚುಲಾಗಿ. ಸೊ ಅದಕ್ಕೋಸ್ಕರ ತೋರಿಸುವ ಅಂತ ಹೇಳಿ ತೋರಿಸಿದೆ ಅಷ್ಟೇ. ಸೊ ಅದು ಉಂಟಲ್ಲ ನೋಡಿ, ಇವಾಗ ದನ ಆಗಿರ್ಬೋದು, ಇವಾಗೊಂದು ಹಸು ಉಂಟಲ್ಲ, ಕರು ಹಾಕಿದ್ದು ಅಂತ ಹೇಳಿದರೆ ಅದರಲ್ಲಿ ಗಂಡು ಕರು ಆದರೆ ಅದನ್ನು ಯಾರಿಗಾರು ಸಾಗಿಸ್ಲಿಕ್ಕೆ ನೋಡ್ತಾರೆ. ಅದೇ ನೋಡಿ ಎಲ್ಲಿ ತನಕ ತಾರತಮ್ಯಗಳು ನೋಡಿ ನೀವು. ಒಂದು ಬೆಕ್ಕು ಗಂಡು ಮರಿ ಹಾಕಿದರೆ ಅದನ್ನು ಇಟ್ಕೊಂಡು ಹೆಣ್ಣು ಮರಿಯನ್ನೆಲ್ಲ ಬೇರೆ ಕಡೆ ಬಿಡೋದು. ನಾಯಿಯಲ್ಲಿ ಸಹ ಸೇಮ್, ನಾಯಿ ಮರಿಯಲ್ಲಿ ಗಂಡು ಹೆಣ್ಣು ಮರಿಗಳನ್ನೆಲ್ಲ ಇಟ್ಟು ನೋಡಿ, ಗಂಡು ಹೆಣ್ಣ ತಾರತಮ್ಯ ನೋಡಿ ಪ್ರಾಣಿ ಪಕ್ಷಿಯಲ್ಲಿ ಸಮೇತ ಉಂಟು ಅಂತ ಹೇಳಿದ್ರೆ ಎಲ್ಲಿ ತನಕದ ಒಂದು ಪರಿಸ್ಥಿತಿ ಆಗಿರ್ಬೋದು. ಸೊ ಇದನ್ನು ಹೇಳುವ ಅಂತ ಅನಿಸ್ತು, ಅದಕ್ಕೆ ಹೇಳಿದೆ ಅಷ್ಟೇ. ಕರೀರಿ ಮರಿ ನಾಯಿನ ಕರೀರಿ. ಬಾ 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 ಬತ್ರ ಬಾ, ಏಯ್ ಬಾ ಬತ್ರ ಬಾ, ಬಾ ಬತ್ರ ಬಾ ಬಾ. ನೀನು ಗಿಫ್ಟೇ ಕೇಳಬಾರ್ದು, ಯಾಕೆ ಹೇಳಂತೆ? ನಿಂಗೆ ನಾನೇ ಗಿಫ್ಟ್. ಹಾ ಮತ್ತೆ
ಹಾ, ಕೊಟ್ಟಿದ್ರೆ ನೋಡಿ ನೋಡಿ.
ಮುಸ್ರೆ ದಿಕ್ಕೋದು. ಏನೇ ಫಂಕ್ಷನ್ ಮಾಡಲಿ ಅದಕ್ಕೆ ಒಂದು ಎಂತ ಹೇಳ್ತಾರೆ, ಮೇಯ್ನ್ ಬೇಕಾಗಿರೋದು ಒಂದು ಒಳ್ಳೆ ಊಟ. ಸೊ ನಮ್ಮ ಮನೇಲಿ ಎಂತೆಲ್ಲ ರೆಡಿ ಮಾಡಿ ತೋರಿಸ್ತೇನೆ ನಿಮಗೆ. ಇದನ್ನು ತೋರಿಸೋ ಗೊತ್ತಿಲ್ಲ ಮಾರ್ರೆ. ಆ್ಯಕ್ಚುಲಾಗಿ ತುಂಬ ಜನ ವೆಜಿಟೇರಿಯನ್ಸ್ ಇದ್ದಾರೆ, ಸ್ಪೆಷಲಿ ಇವತ್ತು ಲಕ್ಷ್ಮಿ ಕೂಡ ವೆಜಿಟೇರಿಯನ್. ಅದಕ್ಕೋಸ್ಕರ ಇವತ್ತು ಅವಳಿಗೆ ನಾವೆಂತ ಮಾಡಿದ್ದೇವೆ ಅಂದರೆ ಮಶ್ರೂಮ್ ಬಿರಿಯಾನಿ ಮಾಡಿದ್ದೇವೆ ಒಂದಾಯ್ತಾ. ನೆಕ್ಸ್ಟ್ ಇನ್ನೆಂತ ಎಂತ ಮಾಡಿದ್ದೇವೆ ತೋರಿಸ್ತೇನೆ. ಇದನ್ನು ಯಾಕೆಂದರೆ ಇದು ಬಿಸಿ ಬಿಸಿ ಇರಲಿ ಅಂತ ಹೇಳೋದಕ್ಕೋಸ್ಕರ ವಾಪಸ್ ವಿಜಿಲ್ ಹಾಕಿದ್ದೇನೆ. ಆಮೇಲೆ ಇಲ್ಲಿ ಚಿಕನ್ ಸಾರು, ಒಳ್ಳೆ ಆಗಿದೆ ಮಾತ್ರ ಆಯಿತಾ, ಟೇಸ್ಟ್ ನೋಡಿದೆ. ಆಮೇಲೆ ಇಲ್ಲಿ ಪುಂಡಿ, ಪುಂಡಿ ಅಂತ ಹೇಳ್ತಾರೆ, ಕಡುಬು, ಇಲ್ಲಿ ಕಡುಬು ಇದೆ. ಆಮೇಲೆ ಇಲ್ಲಿ ಚಿಕನ್ ಸುಕ್ಕ, ಚಿಕನ್ ಸುಕ್ಕ ತಿನ್ಕ ಬುಕ್ಕ ಅಂತ. ಸೊ ಇಷ್ಟೇ ಐಟಮ್. ಇನ್ನೂ ಒಂದು ವೈಟ್ ರೈಸು ಊಟ ಅಷ್ಟೇ. ಮತ್ತು ಸ್ವಲ್ಪ ಜನ ಕರೆದೇನೆ, ಚಿಕ್ಕಮ್ಮನವರು ದೊಡ್ಡಮ್ಮನವರು ಇವರೆಲ್ಲ ಬರ್ತಾರೆ. ಸೊ ಅವರೆಲ್ಲ ಸೇರಿ ಒಂದು ಒಳ್ಳೆ ಊಟ ಮಾಡೋದು ಅಷ್ಟೇ. ಇವತ್ತು ಪ್ರೋಗ್ರಾಮ್ ಖತಮ್.
मजा आया। और मैं ये जो मजा है हिंदुस्तान के हर व्यक्ति को देना चाहता
ಹಾಂ, ಹೇಗಾಗಿದೆ ಪೃಥ್ವಿ ನಿಮ್ಮದು ವೆಜ್ ಬಿರಿಯಾನಿ ಹೇಗಾಗಿದೆ? ಹಾಂ, ಅವಳು ವಿಡಿಯೋಗೆ ಸ್ವಲ್ಪ ಹೈಪ್ ಜಾಸ್ತಿ ಮಾಡಿ ಹೇಳಿದ್ದು ಮಾತ್ರ.
ಮೀಟರ್ ಬೇಕು, ಮೀಟರ್ ಮೀಟರ್.
ಬೆಳ್ಳಗಾಗಿದೆ ಮಾರೈತಿ.
ಯಾರಿಗೆ ಹೇಳ್ಬೇಡಿ ಯಾವ ಕ್ರೀಮ್ ಅಂತ.
ಹಾಂ, ನೀನು ಹೇಳಿ ಯಾವ ಕ್ರೀಮ್ ಹಾಕೋದು ಅಂತ, ನಾವೊಂದು ಪ್ರಮೋಷನ್ ಮಾಡುವ.
ಗೊತ್ತಾಗ್ಬಾರ್ದು ಅವರಿಗೆ, ಗೊತ್ತಾಗ್ಲೇಬಾರ್ದು.
ಹಾಂ, ಅವರು ನಮ್ಮದು ಆಡಿಯನ್ಸ್ ಸ್ವಲ್ಪ ಬಿಳಿ ಆಗಲಿ.
ಲೈಟಿಗೆ ಅಂತ ಗೊತ್ತಾಗುತ್ತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಬ್ರೋ, ಕಟ್ ಮಾಡ್ಲಿಕ್ಕೆ ಮುಂಚೆನೆ ಒಂದು ಪೀಸ್ ಬಿಸ್ಕೆಟ್ ವೀಕ್ ಆಗಿದೆ, ಬಿಸ್ಕೆಟ್ ವೀಕ್ ಆಗಿದೆ ಅಂತ ಒಂದು ಪೀಸ್ ಕದ್ದೆ ಬಿಟ್ಟಲ್ಲ ಬ್ರೋ. ಎಂತ ಬ್ರೋ, ನಮ್ದು ಆನಿವರ್ಸರಿ, ನಂದು ಆನಿವರ್ಸರಿ, ನಿಂದ ಆನಿವರ್ಸರಿ ಬ್ರೋ, ಡೌಟ್ ಆಗ್ತುಂಟು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ದೇವರೇ,
Happy birthday.
ಮಹನೀಯರೇ ಮತ್ತು ಮಹಿಳೆಯರೇ, ಅಕ್ಕ ತಂಗಿರೇ, ಅಣ್ಣ ತಮ್ಮದಿರೇ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ.
Anniversary bro.
ಅದಕ್ಕೆಂತ ಆಡಿಲ್ಲ ಬ್ರೋ.
ಅಷ್ಟೇ.
ಉಂಡಿ ಮತ್ತೆ ಕೋಳಿ ಸಾರ. ಹಾ, ಮತ್ತೆ ನಮಗೆ ಉಂಡು ಪೂರ ಇತ್ತಿನ ಪೂರ ಮುಳುಗು ಅಂತ ಇದ್ದಂಡೆ ಎಂಕ್ಲಿಗೆ ಇಜ್ಜ ಪಂಡ ದೇವರೇ. ಆನಂದ ಎರಡು ಪೀಸ್ ಕಮ್ಮಿ ಮಾಡ್ಲಿ, ವಾಯ್ ಬರ್ಪು ಜೊತೆ ಎಂಕ್ಲಾಡಿಗೆ ಎರಡು ಪೀಸ್ ಕಮ್ಮಿ ನಿಕ್. ಹಾ, ಎಲ್ಲಿಯವರು?
ಇವರು
ಫೇಮಸ್. ಅವ್ರಿಗೆ ಇನ್ನೊಂದು ಅಡ್ಡ ಹೆಸರು ಉಂಟು ಅಂತ ಹೇಳು.
ಆನಂದ ಮುಡಾಯಿ ತೋಟ.
ಇನ್ನೊಂದು
ಬಲ್ಲದ ಮಂಗ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಒಳ್ಳೆ ಕಾಂಬಿನೇಷನ್ ಕೋರಿ ರೊಟ್ಟಿ ಮತ್ತೆ ಈ ಸಾರು ಉಂಟಲ್ಲ, ಅದ್ಭುತ ಆಗಿದೆ ಮಾತ್ರ, ಸೂಪರ್. ಚಿಕನ್ ಜೊತೆ ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿ, ಕೋರಿ ರೊಟ್ಟಿಯನ್ನು ಸ್ವಲ್ಪ ಮಿಕ್ಸ್ ಮಾಡಿ, ನಂತರ ಹೀಗೆ ಸಾಂಬಾರಲ್ಲಿ ಅದ್ದಿ ತಿರುಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತುಂಟು. ಈ ಥರ ಒಂದು ಜಮಾಯಿಸಿದರೆ ಅದ್ಭುತ. ಏನು ತೋರಿಸ್ತೀಯಾ?
ನೋಡಿ, ಫಸ್ಟು ಇದನ್ನು ಹೀಗೆ ಮಾಡ್ಕೊಳ್ಳೋದು. ಇದು ಮಶ್ರೂಮ್ ಬಿರಿಯಾನಿ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ,
ತೋರಿಸಿ, ಇದು ಮಶ್ರೂಮ್ ಬಿರಿಯಾನಿ ಅಂತ ನಾನೇ ಓನ್ ಮಾಡಿದ್ದು.
ಹ್ಞೂ
ಅದಕ್ಕೆ ಮೊಸರು ಬಜ್ಜಿ ಸೈಡಲ್ಲಿ ಹೀಗೆ ತಿಂದು ಹೀಗೆ ಕಲ್ಸ್ಕೋಬೇಕು, ಮೊಸರು ಬಜ್ಜಿ ಮಿಕ್ಸ್ ಆಗಬೇಕು.
ಹ್ಞೂ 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 ಆ ಜಿಂಗ ಲಕ ಲಕ. ನಿಂಗೆ ಒಬ್ಳಿಗೆ ಅಂತ ಮಾಡಿದ್ರು ನೋಡಿ, ಇಷ್ಟೇ ಉಳಿದದು, ಫುಲ್ಲು ಕ್ಲೀನ್ ಖಾಲಿಯಾಗಿದೆ. ಆಮೇಲೆ ಪುಂಡಿ ಖಾಲಿ, ಆಮೇಲೆ ಸುಕ್ಕ ಸ್ವಲ್ಪ ಉಳಿದಿದೆ. ಆಮೇಲೆ ಬೇರೆ ಎಂತ ಇತ್ತು? ಹಾಂ, ಕೋಳಿ ರೊಟ್ಟಿ. ಕೋಳಿ ರೊಟ್ಟಿ ಆಲ್ಮೋಸ್ಟ್ ಖಾಲಿಯಾಗಿದೆ.
ನಮ್ಗೆ ಯಾವುದು ಇಲ್ಲ.
ಮೊಸರು ಬಜ್ಜಿ ಮಾತ್ರ ತುಂಬ ಉಳಿದಿದೆ ಆಯಿತಾ. ಆದರೆ ಪಾಪ ಲಕ್ಷ್ಮಿಗೆ ಅಂತಿಲ್ಲ. ನಾಳೆ ಸಹ ಅವಳಿಗೆ ಶುಕ್ರವಾರ ನೋಡಿ, ಇಷ್ಟು ಸುಕ್ಕ ಉಳಿದಿದೆ ಅಷ್ಟೇ, ಖಾಲಿ. ಆ್ಯಕ್ಚುಲಾಗಿ ವೇಸ್ಟ್ ಆಗಬಾರ್ದು.
ಫ್ರಿಜ್ಜಲ್ಲಿ ಇಡಿ, ಹಾಗೆ ವಿಡಿಯೋ ಮಾಡ್ಕೊಂಡು ಹೋಗಿ.
Thank you. ಏನು ಎಂತ ಗೊತ್ತ, ಎಂಥ ವಿಷಯ ಅಂದರೆ, ನಾನು ಸ್ವಲ್ಪ ಸುಮ್ಮನೆ ಇರಬಾರ್ದು. ನಾನು ಏನಾದ್ರು ಸ್ವಲ್ಪ ಫ್ರೀ ಆಗಿದ್ದೇನೆ ಅಂದರೆ ರಪ್ಪ ಹೇಳು, ಇದನ್ನು ಅದು ಮಾಡಿ, ಅದನ್ನು ಇದು ಮಾಡಿ, ಇದನ್ನು ಅದು ಮಾಡಿ ಅಂತ. ಲಕ್ಷ್ಮಿ, ಲೈಫಲ್ಲಿ ಎಷ್ಟು ಖುಷಿಯಾಗಿದ್ದೀನಿ ನೀನು ಹೇಳು? ನಾನು ಸಿಕ್ಕಿದ ಮೇಲೆ
ಎಂತ ವಿಡಿಯೋ ಮಾಡ್ತಿದ್ದೀರಾ?
ವಿಡಿಯೋ ಮಾಡ್ತಿದ್ರೆ ನಿಜ ಹೇಳು. ಲಾಸ್ಟ್ ಇದು ಲಾಸ್ಟ್ ಕ್ಲಿಪ್, ಅದರಿಂದಾಗಿ ಸತ್ಯ ಹೇಳಬೇಕು. ಎಂತ ಕೇಳಿದ್ರು,
ಎಂತ ಹೇಳುದು?
ಎಂತ ಹೇಳುದಂದ್ರೆ, ಲೈಫಲ್ಲಿ ಎಷ್ಟು ಖುಷಿಯಾಗಿದ್ದಿ ನನ್ನ ಮದುವೆಯಾಗಿ?
ಎಂತ ಕೇಳಿದ್ದು? ಇಷ್ಟು ಇಷ್ಟು ಮುಷ್ಟಿ ಅಷ್ಟು. ಯಾಕೆ ಹೇಳಿ?
ಒಂದು ಕೈಯಲ್ಲಿ ಬರೀ ಮುಷ್ಟಿ ಅಷ್ಟ?
ಹಾ, ಹೃದಯ ಇರೋದೇ ಇಷ್ಟು, ಅದು ಗೊತ್ತಿಲ್ಲ ನಿಮಗೆ. ಮುಷ್ಟಿ ಇಷ್ಟು.
ಎಂತ ಮಾರೈತಿ, ಪಾಯಿಂಟು ಪಾಯಿಂಟು ಗುರು ಪಾಯಿಂಟು.
ಹೌದು, ಹೃದಯ ಇರೋದೇ ಇಷ್ಟು, ಅದಕ್ಕೆ ಇಷ್ಟು ಇಷ್ಟ.
ವಾಹ್, ಇದೊಂದು ಯಾರು ಹೇಳಿಲ್ಲ ಆಯ್ತು ಡೈಲಾಗ್ ಅಲ್ಲ, ಫ್ರೆಶ್ ಡೈಲಾಗ್ ಐತೆ.
ನಾನು
ಯಾರಾದ್ರೂ ನೆನಪಿದ್ರೆ ನೆಕ್ಸ್ಟ್ ಯಾವ್ದಾದ್ರು ರೀಲ್ಸ್ ಮಾಡುವಾಗ ಯೂಸ್ ಮಾಡ್ಕೊಳ್ಳಿ. ಎಷ್ಟೆಲ್ಲ ಅಂದರೆ ಮುಷ್ಟಿ ಅಷ್ಟು ಅಂತ.
ಯಾಕ ನಮ್ದು ಆರ್ಟ್ ಇರೋದಷ್ಟೇ.
ನಮ್ಮ ಮುಷ್ಟಿಯಷ್ಟು ಹಾರ್ಟ್ ಇರ್ತಾ ಇತ್ತು ಸಣ್ಣದರಲ್ಲಿ ನಮಗೆ ಯಾರು ಹೇಳುವವರೆಲ್ಲ ಮಾತಾಡ್ತಿದ್ದೆ ಅದೇ, ನಮ್ಮ ಮುಷ್ಟಿಯಷ್ಟು ದೊಡ್ಡದಿರ್ತದೆ ಹಾರ್ಟ್ ಅಂತ. ಸೊ ಲಕ್ಷ್ಮಿ ಹೇಳಿದ್ದಾಳೆ ಅವಳಿಗೆ ನನ್ನ ಮೇಲೆ ಇಷ್ಟು ಮುಷ್ಟಿಯಷ್ಟು ಅಂತ.
ನಿಮಗೆ ಗೊತ್ತಿತ್ತಾ?
ಅದು ಆ್ಯಕ್ಚುಲಾಗಿ ಅದು ನಿಜನ ಸುಳ್ಳ ಅಂತ ಸಹ ಗೊತ್ತಿಲ್ಲ. ನಮ್ಮ ಹಾರ್ಟ್ ಮುಷ್ಟಿಯಷ್ಟು ದೊಡ್ಡದಿರ್ತದೆ, ಅದು ನಿಜನ ಸುಳ್ಳ ಅಂತ.
ಅಷ್ಟೇ ಇರುದು.
ಏನು ಇವಳು ಸರ್ಜರಿ ಮಾಡಿದಾಳೆ 15 ಎಲ್ಲ ಗೊತ್ತು.
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ ಕತೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ ನಾನು ಪೆದ್ದ.
ನಾನೇ ಯೂಸ್ ಮಾಡಿದೆ ಯಾವ್ದಾದ್ರು ಡಬ್ಬ ಫೋನ್, ಇವಳಿಗೆ ಐಫೋನ್ ಬೇಕಿತ್ತಂತೆ.
ನೀವು ಸಹ ಐಫೋನ್. ನಂಗೆ ಫೋಟೋ ತೆಗಿಲಿಕ್ಕೆಲ್ಲ, ವಿಡಿಯೋ ಮಾಡ್ಲಿಕ್ಕೆ, ರೀಲ್ಸ್ ಎಲ್ಲ ಮಾಡ್ಲಿಕ್ಕೆ ನಾನು ಮತ್ತೆ ನನ್ನ ಮಗಳು, ಅದಕ್ಕೆ ನಾನು ಕೇಳಿದ್ದು.
ರೀಲ್ಸ್ ಮಗಳು ನನ್ನ ಜೊತೆ ಮಾಡ್ತಾಳೆ, ನೀನು ಕ್ಯಾಮರಾ ಮ್ಯಾನ್. ಮೊಬೈಲ್ ಇಲ್ಲಿದೆ ನೋಡಿ, ಇದು ಮೊಬೈಲು.
ತೆಗೀರಿ ಆಗ ನನ್ನ ಹತ್ರ ಯಾಕೆ ವಿಡಿಯೋ ಮಾಡ್ತಾರೆ?
ಸರಿ, ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ಅದೇ ಮಾಡಿ ಅಲ್ಲ, ಹೇಳಿ ನೀನು.
ಅದೇ ಮಾಡಿ. ಅದೇ ಈಗ ಹೇಳಿದ್ರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ, ಮೈನ್ ಎಂತ ಮಾಡಬೇಕು?
ಫಾಲೋ ಮಾಡಿ.
ಫಾಲೋ ಫೇಸ್ಬುಕ್ಕಲ್ಲಿ ನೋಡೋರು, ಯೂಟ್ಯೂಬಲ್ಲಿ ನೋಡೋರು,
ಯೂಟ್ಯೂಬಲ್ಲಿ ಸಹ ಮಾಡಿ,
ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್. ನಾನು ಕೋಳಿ ತಿನ್ಲಿಲ್ಲ, ಅದಕ್ಕೆ ನನಗೆ ತೊದ್ಲಿವ ಸ್ವಲ್ಪ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಸರಿ, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದೀರಾ ಒಂದು ನಮಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸ್ವಲ್ಪ
ನಂದು ದೃಷ್ಟಿ ತೆಗೆದು ಹೋಗಿ ನಂದು ನಾನು ಚಂದ ಕಾಣ್ತೀನಿ.
ಏಳು ಚಂದ ಕಾಣ್ತಿದ್ದಾರೆ ಅಂತ ಅದಕ್ಕೆ ಏಳು ದೃಷ್ಟಿ ತೆಗಿಬೇಕಂತೆ. ಸರಿ ಆಯ್ತು, ಒಂದು ಸೋಗ್ತಾ ಇಲ್ಲ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.
ಬಾಯ್ ಬಾಯ್.